ಈ ರಾಜಕೀಯದ ಒಳಗೆ ಎಲ್ಲ ರಾಜಕೀಯ ಬರುತ್ತೋ ಇಲ್ಲೋ, ಕೃಷಿ ಒಳಗೆ ಬಂದ್ಬಿಟ್ರೆ, ರೈತರ ಬದುಕಲ್ಲಿ ರಾಜಕೀಯ ಬಂದರೆ ನೋಡಿ, ಇವತ್ತು ಹರಕಲು ಬಟ್ಟೆ, ಆಕಾಶ ನೋಡೋದು, ಕೈಯಲ್ಲಿ ಕೋಲು ಹಿಡ್ಕೊಳ್ಳೋದು, ಬರಡು ಭೂಮಿಲಿ ನಿಂತ್ಕೊಳ್ಳೋದು, ನೀರಿಗಾಗಿ ಬಕೆಟು ಅಥವಾ ಟ್ರ್ಯಾಕ್ಟರ್ ಕಾಯ್ದು ಇದೇ ಆಗೋಗುತ್ತೆ ಸರ್.
ಮೇಡಮ್, ಈಗ ಭಾಳ ಮುಖ್ಯವಾಗಿ ಹೇಳಬೇಕು ಅಂತಂದರೆ ಬೆಂಗಳೂರನ್ನು ನಾನು ಹಿಂದೆಯೇ ಹೇಳಿದಾಗೆ ಬೆಂಗಳೂರನ್ನು ಕಾಪಾಡಬೇಕಾದ್ರೆ ಮೇಕೆದಾಟು ಜಲಾಶಯ ಆಗಲೇಬೇಕಾದ್ದು. ಕೇಂದ್ರ ಸರ್ಕಾರ ಗಣನೆಗೆ ತೆಗೆದುಕೊಂಡು ಭಾಳ ಬೇಗ ಅದಕ್ಕೆ ಅನುಮತಿ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಇಂಥ ಅನಾಹುತನ ತಡಿಬೋದು.
ಓಕೆ.
ಬೆಂಗಳೂರಿಗೆ ಎಷ್ಟು ನೀರು ಬೇಕು ಅಂತಕ್ಕಂಥದ್ದು ಇಡೀ ದೇಶದ ನಾನಾ ಭಾಗಗಳಿಂದ ಬಂದು ನೆಲೆಸಿರ್ತಕ್ಕಂಥ ಸ್ಥಳ ಬೆಂಗಳೂರು ಮೇಡಮ್. ಇಂಥ ಸ್ಥಳವನ್ನು ಕಾಪಾಡಬೇಕಾದ್ರೆ ಕೇಂದ್ರ ಸರ್ಕಾರ ಹೆಚ್ಚಿನ ನಿಗಾ ಇಟ್ಟು ಮೇಕೆದಾಟನ್ನು ಪ್ರಾರಂಭ ಮಾಡಲಿಕ್ಕೆ ಬೇಕಾದ ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ಯಾವುದೇ ಇರಲಿ, ಸರ್ಕಾರ ಆಳ್ತಕ್ಕಂಥ ಸರ್ಕಾರ ಯಾವುದೇ ಇರಲಿ, ಆ ಸರ್ಕಾರಗಳಿಗೆ ಒಂದು ಸಹಕಾರವನ್ನು ಕೊಟ್ಟು ಅದನ್ನು ಸಂಪೂರ್ಣ ಆದರೆ ಮಾತ್ರ ಬೆಂಗಳೂರನ್ನು ಕಾಪಾಡಲಿಕ್ಕೆ ಮುಂದಿನ ದಿನಗಳಲ್ಲಿ ಸಾಧ್ಯ ಆಗ್ತದೆ. ಈ ಬಾರಿ ಈ ಒಂದು ಬರಗಾಲವನ್ನು ನಿವಾರಣೆ ಮಾಡಬೇಕಾದ್ರೆ ಜಾಗರೂಕತೆಯಿಂದ ವಿರೋಧ ಪಕ್ಷನೂ ಕೂಡ ಜವಾಬ್ದಾರಿಯನ್ನು ತೆಗೆದುಕೊಂಡು ಸರ್ಕಾರಕ್ಕೆ ಸಹಕಾರ ಕೊಟ್ಕೊಂಡು ಬೆಂಗಳೂರಿನ ಜನರನ್ನು ಕಾಪಾಡಬೇಕಾಗ್ತದೆ. ಅದರ ಜೊತೆಯಲ್ಲಿ ನಮ್ಮ ಸ್ನೇಹಿತರು ಹೇಳ್ದಂಗೆ ಏನು ಇವತ್ತು ಕೆರೆಗಳ ಹೂಳೆತ್ತುವಂಥ ಕಾರ್ಯಕ್ರಮ ಏನಿದೆ, ಆ ಕಾರ್ಯಕ್ರಮ ಹೈಕೋರ್ಟ್ ಆದೇಶವನ್ನು ಯಾವ ಸರ್ಕಾರ ಬಂದರೂ ಪಾಲಿಸಬೇಕು, ಯಾವ ಅಧಿಕಾರಿಗಳಾದರೂ ಪಾಲಿಸಬೇಕು. ಅದನ್ನು ನಾವುಗಳು ಪಬ್ಲಿಕ್ ಸಾರ್ವಜನಿಕರು ದಂಗೆ ಇದ್ದಾಗ ಮಾತ್ರ ಅವನ್ನು ಜಾರಿಗೆ ತರಲಿಕ್ಕೆ ಸಾಧ್ಯ ಆಗ್ತದೆ. ಬರೀ ನಾನು ಈ ಉಡಾಪೆ ಒಂದು ಕಾರಣ ಕೊಟ್ಟು ಹೋದರೆ ಅದನ್ನು ನಾವು ಸಹಿಸ್ಲಿಕ್ಕಾಗಲ್ಲ.
ಹ್ಞೂ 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 ಓಕೆ,
ನಾವು ರೈತ ಮುಖಂಡರಾಗಿ ನಾವು ಅದನ್ನು ಸಹಿಸ್ಲಿಕ್ಕಾಗಲ್ಲ. ಅಂಥ ಸಂದರ್ಭಗಳು ಬಂದರೆ ಎಲ್ಲ ತ್ಯಾಗಕ್ಕೂ ನಾವು ಸಿದ್ಧರಾಗಿರ್ತೇವೆ.
right, very nice.
ಕೆರೆಗಳ ಹೂಳು ಎತ್ತಲೇಬೇಕು, ಈ ಜನರ ನಾವು ಕಾಪಾಡಲೇಬೇಕು, ರೈತರನ್ನು ಕಾಪಾಡಲೇಬೇಕು. ಅದರಲ್ಲೂ ಭಾಳ ಮುಖ್ಯವಾಗಿ ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಡ್ಯಾಮ್ಗಳೇನಿದೆ ಹೂಳು ತೆಗೆಯುವಂಥ ಕಾರ್ಯಕ್ರಮ ಆಗಬೇಕು, ಕೆರೆಗಳು ಹೂಳೆತ್ತುವಂಥ ಕಾರ್ಯಕ್ರಮ ಆಗಬೇಕು. ಅದರಲ್ಲೂ ಉತ್ತರ ಭಾಗದಲ್ಲಿರ್ತಕ್ಕಂಥ ರೈತರನ್ನು ರಕ್ಷಣೆ ಮಾಡೋದಕ್ಕೆ ಸರ್ಕಾರಗಳು ಮತ್ತು ವಿರೋಧ ಪಕ್ಷಗಳು ಸಂಪೂರ್ಣವಾಗಿ ಜವಾಬ್ದಾರಿ ವಹಿಸಿ ಈ ಸಂದರ್ಭವನ್ನು ಕಾಪಾಡಬೇಕು. ಬರೀ ಕಾಲಿಡ್ತಕ್ಕಂಥ ಕೆಲಸವನ್ನು ನಾವು ಸಹಿಸಲ್ಲ, ಯಾವ ಪಕ್ಷದವರೇ ಇರಲಿ.
ಹೌದು,
ಬಟ್ ಅವರು ಮೈತ್ರಿ ಮಾಡಿಕೊಂಡು ಸರ್ಕಾರನ ಒಂದು ಪೇಚಿಗೆ ಸಿಕ್ಸೋದು ಅಲ್ಲ. ಬಟ್ ಇಲ್ಲಿರ್ತಕ್ಕಂಥ ಪ್ರಶ್ನೆ ಸಹಕಾರ ಕೊಟ್ಟು ರಾಜ್ಯದ ರೈತರ ಹಿತಾಸಕ್ತಿಯನ್ನು ಕಾಯ್ತಕ್ಕಂಥದ್ದು ಭಾಳ ಮುಖ್ಯವಾದ್ದು.
ರೈಟ್
ಅದರಲ್ಲೂ ಕೂಡ ನಮ್ಮದೇ ರಾಜ್ಯದಿಂದ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಕೇಂದ್ರದ ಹಣಕಾಸು ಸಚಿವರಾಗಿರ್ತಕ್ಕಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ರವರು ಅವರು ಭಾಳ ಜವಾಬ್ದಾರಿ ವಹಿಸಿ ನಮ್ಮ ರಾಜ್ಯಕ್ಕೆ ಕೊಡಬೇಕಾದಂತಹ ಹಣವನ್ನು ಬಿಡುಗಡೆ ಮಾಡಿ ಈ ರಾಜ್ಯದ ಹಿತವನ್ನು ಅವರು ಕಾಪಾಡಬೇಕಾಗ್ತದೆ. ಅವರು ಸರ್ಕಾರ ಬಂದು ನಿಮ್ಮಲ್ಲಿ ಬರ್ತಕ್ಕಂಥದ್ದಲ್ಲ, ನೀವೇ ಬಂದು, ನೀವೇ ಅಂದರೆ ಹಣಕಾಸು ಸಚಿವರೇ ಬಂದು ಈ ರಾಜ್ಯದಲ್ಲಿ ಅಧಿಕಾರಿಗಳ ಸಭೆ ಮಾಡಿ ಏನು ಬೇಕು ನಿಮಗೆ, ನಿಮ್ಮಲ್ಲಿ ಏನು ತೊಂದರೆ ಇದೆ ಅಂತಕ್ಕಂಥ ಸಮಸ್ಯೆಯಲ್ಲಿ ಸಮಸ್ಯೆಗಳನ್ನು ಆಲಿಸ್ತಕ್ಕಂಥ ಕೆಲಸ ಅವ್ರು ಮಾಡಬೇಕು ಅಂತೇಳಿ ಮಾನ್ಯ ಹಣಕಾಸು ಸಚಿವರಲ್ಲಿ, ಕೇಂದ್ರದ ಹಣಕಾಸು ಸಚಿವರು ನಾನು ಮನವಿ ಮಾಡ್ತೇನೆ ಮೇಡಮ್ ಈ ಸಂದರ್ಭ.
ಸರ್. ನನಗೆ ರೈಟ್, ಸೂಪರ್ ಸೂಪರ್, ಒಂದೊಳ್ಳೆ ಪಾಯಿಂಟ್ ಪ್ರಸನ್ನ ಅವರೇ.
ಹೌದು,
ಬರ ಪರಿಹಾರ ಅಂತ ಏನು ಕೇಂದ್ರ ಬಿಡುಗಡೆ ಮಾಡಬೇಕು, ಅದನ್ನು ಸಕಾಲಕ್ಕೆ ಬಿಡುಗಡೆ ಮಾಡಿದ್ರೆ ಅವ್ರಿಗೂ ನ್ಯಾಯ, ನಮಗೂ ನ್ಯಾಯ. I agree. But ಬರನೇ ಬರ್ದಿರಂಗೆ ಮಾಡ್ಕೋಬೇಕು ಅಂತ ನಾನು ಆ ಪ್ರಕೃತಿ ಜೊತೆಗೆ ಮಾತಾಡ್ತೇನೆ, ಅದು ಹೇಗೆ ಅಂತ.
ಅದನ್ನೇ ನಾನು ಆಗಲೇ ಹೇಳೋಕ್ಕೆ ಇಷ್ಟಪಟ್ಟಿದ್ದು ತಮಗೆಲ್ಲ. ಏನಾಗ್ತದೆ ಅಂದರೆ ಪ್ಲ್ಯಾನಿಂಗ್ ಅನ್ನೋದು ಅದೇ ಒಂದು ಕಾನ್ಸೆಪ್ಟ್. ಈಗ ನಾವು ಯಾರನ್ನೇ ಕರ್ಕೊಂಡು ಈಗ ದುಡ್ಡು ಹಾಕಿ ಅಂತಂದರೆ ಈಗೇನು ಮಾಡ್ತೀರಾ ನೀವು? ಈಗ ಅವರು 1,000 ಕೋಟಿ ಕೊಡ್ತಾರೆ ಅಂತ ತಿಳ್ಕೊಳ್ರಿ ಎಕ್ಸಾಂಪಲ್.
ಅದೇ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಮಾಡ್ದಂಗೆ ಆಯ್ತು ಈಗ.
ಓಕೆ, ಗಡ್ಡಕ್ಕೆ ಬೆಂಕಿ ಹಚ್ದಲ್ಲಿ ಬಾವಿ ತೋಡಿದ್ರಂತೆ.
ಹೌದೌದು.
ಓಕೆ, ಅದು ನನಗೆ ಬೇಕಾಗಿಲ್ಲ ಆ್ಯಕ್ಚುಲಿ ಹೇಳಬೇಕು. ನನಗೆ ಬೇಕಾಗಿರೋ ಕಾನ್ಸೆಪ್ಟ್ ಏನಪ್ಪ ಅಂತಂದರೆ, ಇವ್ರು ಈಗ ಒಂದು 10,000 ಕೋಟಿನೋ 50,000 ಕೋಟಿ ಕೊಡೋದು ನನಗೆ ಬೇಕಾಗಿಲ್ಲ. ಬೇಕಾಗಿರೋದು ಇಷ್ಟೇ ಕಾನ್ಸೆಪ್ಟು, ಮುಂಚೆ ಪ್ಲ್ಯಾನಿಂಗ್ ಅಷ್ಟೇ. ಓಕೆ, ನಾವೊಂದು ನೋಡಿ, ಒಂದು ಜಸ್ಟ್ ಒಂದು ಸಿಂಪಲ್ ಕಾನ್ಸೆಪ್ಟ್ ಇದೆ. ಇದರಲ್ಲಿ ಏನಾಗುತ್ತೆ ಅಂತಂದರೆ, ನಾವು ಪ್ರಕೃತಿನ ನಾವೊಂದು ಉಳಿಸ್ಬೇಕಾಗಿರೋ ವಿಚಾರದಲ್ಲಿ ಗಾಲಿಗೊಂದು ಗಿಡ ಅಂತ ಒಂದು ಕಾನ್ಸೆಪ್ಟು.
ಹ್ಮ್ ಹ್ಮ್ ಹ್ಮ್
ಗಾಲಿಗೊಂದು ಗಿಡ ಅಂದರೆ ನೀವು ಫೋರ್ ವೀಲರ್ ತೊಗೊಂಡ್ರಿ ಅಂದರೆ 5 ಗಿಡ ಹಾಕ್ಬೇಕು. ನೀವು ಕೇಳ್ಬೋದು ಫೋರ್ ವೀಲರ್ಗೆ ಯಾಕೆ ಸರ್ 5 ಗಿಡ ಅಂತ, ಹಿಂದ್ಗಡೆ ಒಂದು ಸ್ಟೆಪ್ನೇ ಇರುತ್ತಲ್ಲ ಅದಕ್ಕೊಂದು ಸೇರಿ.
ಈ ಇನ್ನೊಂದು ಇರುತ್ತಲ್ಲ ಈಗ. ಹೌದೌದೌದು.
ಓಕೆ, ಗಾಲಿಗೊಂದು ಗಿಡ ಮನೆಗೊಂದು ಮರ ಅಂತೇಳಿ.
ಹೌದೌದು.
The same ಕಾನ್ಸೆಪ್ಟಲ್ಲಿ ಪ್ರತಿಯೊಬ್ಬ ಮನೆಗೆ ಇಂಗುಗುಂಡಿ ಮಾಡಬೇಕು. ಇದು ತಿಳ್ಕೊಳ್ಳಿ, ಇದು ಎಂಥ ಬ್ಯೂಟಿಫುಲ್ ಕಾನ್ಸೆಪ್ಟಪ್ಪ ಅಂತಂದರೆ ನೀವು ನಂಬೋದಿಲ್ಲ.
ಓಕೆ. ಹಾಂ ಹಾಂ ಹಾಂ.
ನೀವು ಆ ಇಂಗುಗುಂಡಿಯಿಂದ ಒಂದು ವರ್ಷಕ್ಕಾಗೋವಷ್ಟು ನೀವು ಶೇಖರಣೆ ಮಾಡ್ಕೋಬೋದು ಒಂದು ಮಳೆಯಿಂದ.
ಒಂದು ಮಳೆಯಿಂದ ನಾವು ಶೇಖರಣೆ ಓ ಓಕೆ.
ಹೌದು, ಅದು ನನಗೆ ಯೂಸ್ ಆಗ್ತದೆ. ಈಗ ಒಂದು ಮಿನಿಮಮ್ 4 months. ಅದ್ರ ನಮ್ಮ ಬೆಂಗಳೂರಲ್ಲಿ ಸೂಪರ್, ಯಾವಾಗ ಬೇಕೋ ಮಳೆ ಬರ್ತಾ ಇರುತ್ತೆ, ಅದು ಅದ್ಭುತವಾದ ಅಂತ ಏನು ಕಾಯಾಗಿಲ್ಲ ಆಯಿತಾ.
ಹೌದೌದೌದು. ಮಳೆಗಾಲ ಅಂತೇನು ಕಾಯಬೇಕಾಗಿಲ್ಲ ನಾವು.
ನಿಮ್ಮ ಟೆರಸ್ಸಲ್ಲಿ ಏನು ಬರುತ್ತಲ್ಲ ನೀರದು, ಆಮೇಲೆ
ನಾನು ಅದೇ that is what ಈಗ ನಗರ ಪ್ರದೇಶದಲ್ಲಿ ನೀವು ಹೇಳೋ ಇಂಗು ಗಂಡಿ ಆಗುತ್ತಾ ಅಂತ.
100% ಆಗುತ್ತೆ. ಎಲ್ಲದಕ್ಕೂ ಮನಸ್ಸು ಬೇಕು. ಈಗ ನಾನು ಹೇಳೋದು ವೆರಿ ಸಿಂಪಲ್. ಹೆಲ್ಮೆಟ್ ಹಾಕ್ತಾನೆ ಇರಲಿಲ್ಲ ಜನ, ಗೊತ್ತಾ ನಿಮಗೆ ಮುಂಚೆ? ಹಾಂ, ಯಾಕೆ ಹಾಕ್ತಾ ಇದಾರೆ ಹೇಳಿ?
ಹೌದು ಹೌದು ಹೌದು. ಗುಂಡಿ ಜಾಸ್ತಿ ಆಯ್ತಲ್ಲ ರಸ್ತೆ.
ಅಲ್ಲ ಅಲ್ಲ, ಗುಂಡಿ ಅಲ್ಲ, ಫೈನ್ ಹಾಕ್ತಾರಂತ.
Okay okay.
ದಂಡಂ ದಶಗುಣಂ ಅನ್ನಗೆ ಇಲ್ಲ, ಫೈನ್ ಹಾಕ್ಬಿಡ್ತಾರಪ್ಪ 1,000 2,000 ಯಾರು ಕಟ್ಬೇಕಾ ನಮ್ಮ ಉದ್ದೇಶ.
ಹಾಂ ಹಾಂ.
ಈಗಲೂ ಬೇಕಾದ್ರೆ ಫೈನ್ ಹಾಕೋದು ತೆಗೀರಿ, ಒಬ್ಬರಾದ್ರೂ ಹೆಲ್ಮೆಟ್ ಹಾಕಿದ್ರೆ ಕೇಳಿ ಒಂದು 5% ಹಾಕ್ಬೋದು ಸೇಫ್ಟಿ ಅಪ್ಪ ಅಂತೇಳಿ.
ಹ್ಮ್ ಹ್ಮ್
ಓಕೆ, ಇದ್ರೆ ಯಾರು ಹೆಲ್ಮೆಟ್ ಹಾಕಿ ಇಷ್ಟ ಇಲ್ಲ. The same way ನೀವೇನು ಮಾಡಬೇಕಪ್ಪ ಅಂದರೆ ಪ್ರತಿಯೊಂದು ಮನೆಗೆ ಓಕೆ ಕಂಪಲ್ಸರಿ ಇಂಗುಗುಂಡಿ 40-60 ಮನೆನಾ ಇಂಗುಗುಂಡಿ ಮಾಡಿ.
ಹ್ಮ್
ಇದ್ರಾಗ ಒಂದು ಜೋಕ್ ಇದೆ ನೋಡಿ. ಈಗ ಅವಂದೇನೋ ಒಂದು ಟೆರಸ್ ಇದೆ, ಓಕೆ.
ಹ್ಮ್.
ಒಬ್ಬೊಬ್ಬರು ಈಗ ನೀವು ಫ್ಲ್ಯಾಟ್ಗಳೆಲ್ಲ ನೋಡಿರ್ಬೋದು, ಎಷ್ಟು ಫ್ಲೋರ್ ಇದಾವೆ ಅಂತ ಗೊತ್ತಿದೆ ತಮಗೆ?
ಹೌದೌದೌದು.
50ನೇ ಫ್ಲೋರು. ನೀವು ಬಿಲೀವ್ ಮಾಡಲ್ಲ, ಶೋಭಾ, ಪ್ರೆಸ್ಟೀಜ್ ಇವರೆಲ್ಲ 50th floor.
ಹೌದು ಹೌದು. ಹ್ಮ್
ಹಂಗಂದ್ರೆ ಈ 50th floor ಮನೆಗಳು ಏನು ಮಾಡೋದು?
ಹ್ಮ್.
ಪ್ರತಿಯೊಂದು ಟೆರಸಿಗೆ ನಾವು ಒಂದು ಇಂಗುಗುಂಡಿ ಅಂತ ಹೇಳ್ತಾ ಇದ್ದೀವಿ, ಹೌದಾ?
ಓಕೆ. ಹಾಂ.
ಈಗ ಅವ್ರಿಗೆ ಇಂಗುಗುಂಡಿ ಮಾಡೋಕ್ಕಾಗಲ್ಲ.
ಹೌದು.
ಓಕೆ, ಒಂದೇ ಟೆರಸ್ ಸಿಗೋದು, 50 ಫ್ಲೋರ್ ಇದ್ದರೂ ಒಂದೇ ಟೆರಸ್ಸು.
ಹ್ಮ್ ಹ್ಮ್
ಓಕೆ, ಆಯ್ತು, ಫಸ್ಟ್ ಅದರಿಂದ ಮಾಡಿ. ಇನ್ನು 49 ಮನೆಗಳವ್ರು ಇದ್ದಾರಲ್ಲ, ಒಂದು ಕಡೆ ಬನ್ನಿ, ಒಂದು ಕೆರೆ ಹಿಡೀರಿ, 49 ಗುಂಡಿ ತೆಗೀರಲ್ಲಿ ನೀವು.
ಹ್ಮ್ ಹ್ಮ್.
ಓಕೆ, ಎಂಥ ನೀರು ಶೇಖರಣೆ ಆಗುತ್ತೆ ಅನ್ಕೊಂಡಿದ್ರಲ್ಲಿ.
ಹ್ಮ್ ಹ್ಮ್ ಹ್ಮ್
ಇವತ್ತೊಂದು ಕೆರೆಗೆ ಬನ್ನಿ, ಸುಮ್ಮನೆ ಹೂಳೆತ್ತೋದು ಹೂಳೆತ್ತೋದು ಅಷ್ಟೇ, ಅದು ಆ ಪ್ರೋಸೆಸ್ ಆಗೇ ಇರಲ್ಲ. ಸಾಹೇಬ್ರಾಗ್ಲೇ ಹೇಳ್ತಿದ್ರು ಒಂದು 4G ಅದು ಇದು ಎಕ್ಸಾಮ್ಷನ್ ಬಂತು ಅಂತಂದರೆ ಮುಗೀತು, ಅದು ಹಬ್ಬ ಅವ್ರಿಗೆ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನನಗೆ ತುಂಬ ಅಸಹ್ಯ ಆಗುತ್ತೆ ಈ ಪ್ಲ್ಯಾಟ್ಫಾರ್ಮಲ್ಲಿ ಹೇಳೋಕ್ಕೆ, ತುಂಬ ನೋವಾಗುತ್ತೆ. ಇದರಲ್ಲೂ ಯಾಕೆ ತಿಂತೀರ ನೀವು? ಗೌರ್ಮೆಂಟ್ ನಿಮಗೆ ಎಂಥ ಅದ್ಭುತವಾದ ಸಂಬಳ ಕೊಡುತ್ತೆ ಗೊತ್ತಾ? ಒಬ್ಬೊಬ್ಬ ಅದಕ್ಕೆ 1.5-2 ಲಕ್ಷ ರೂಪಾಯಿ ಸಂಬಳ ಇರುತ್ತೆ. ಆ ಸಂಬಳ ತಗೊಳ್ಳಿ, ನಿಯತ್ತ ಕೆಲಸ ಮಾಡಿ. ಅವಾಗ ಯಾಕಂದರೆ ರೈತರದು ನಾಳೆ ನಿಮಗೆ ರೈತರು ತಿನ್ನಕ್ಕೆ ಅಕ್ಕಿ ಕೊಡಲಿಲ್ಲ ಅಂದರೆ ಏನು ಮಾಡ್ತೀರಾ ನೀವು? ದುಡ್ಡು ತಿನ್ನೋಕ್ಕಾಗುತ್ತಾ ಯಾರಾದರೂ?
ಈಗಲೇ ಸರ್ ಅಕ್ಕಿ ಅಭಾವ ಇದೆ, ಬೆಳೆ ಬೆಳೆಯೋರಿಲ್ಲ, ಎಲ್ಲ ಏನ್ ಖರೀದಿ ಮಾಡಬೇಕು ಅಂದ್ರೂ ದಿನಸಿ ವಸ್ತು ತಗೊಳ್ಳೋ ರೇಟಲ್ಲಿಲ್ಲ.
ಚಾನ್ಸೇ ಅಲ್ವಾ? ಅಲ್ವಾ?
ಹ್ಮ್
ಇಂಥ ಸಿಚುಯೇಷನ್ ಬಂದಾಗ ಕೂಡ ಇದರಲ್ಲಿ ಆಟ ಆಡಬೇಡಿ. ನೀವು ಆಟ ಆಡೋಕ್ಕಿದೆಯಾ?
ಹ್ಮ್ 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 ಹ್ಮ್
1000 ಇದೆ ನಿಮ್ಮ ಆಟ ಆಡಲಿಕ್ಕೆ, ಅದ್ರಲ್ಲಿ ಆಟ ಆಡ್ಕೊಳ್ಳಿ. ರೈತನ ವಿಚಾರ, ಓಕೆ, ನಮ್ಮ ಮಳೆ ವಿಚಾರ ಬಂದಾಗ ನಾಳೆ ಅದೇ ಹೇಳಿದ್ದು, ಕುಡಿಯೋಕೆ ನೀರಿಲ್ಲ ಅಂದರೆ ಏನು ಕುಡಿತೀರಾ? ದುಡ್ಡು ಕುಡಿತೀರಾ?
ಹ್ಮ್ ಹ್ಮ್ ಹ್ಮ್
ಆಗಲ್ಲ. ಓಕೆ, ಆ ಪರ್ಪಸ್ಸಿಗೋಸ್ಕರ ತಾವೆಲ್ಲರೂ ಕಂಪಲ್ಸರಿ ಒಂದು ಇಂಗುಗುಂಡಿ ಸ್ಟಾರ್ಟ್ ಮಾಡಿ.
ಹ್ಮ್ ಹ್ಮ್
ಆಮೇಲೆ ಈ ಎಲ್ಲ ಫ್ಲ್ಯಾಟ್ಗಳು ಕಟ್ತಾರಲ್ಲ, ನೀವು ನಂಬ್ತೀರಾ? ಅವರು ಒಂದು ಬಿಲ್ಡರ್ ಏನಾದ್ರು ಬಂದು ಅಂತಂದರೆ, ನಾನು ತುಂಬ ಚೆನ್ನಾಗಿರೋ ಬಿಲ್ಡರ್ ಬಗ್ಗೆ ಮಾತಾಡ್ತೀನಿ, ಪಾಪ ನಾವೆಲ್ಲ ಕಷ್ಟಪಡೋ ಬಿಲ್ಡರ್ಸ್ಗಳ ಬಗ್ಗೆ ನಾವು ಮಾತಾಡೋದು ಬೇಡ. ಓಕೆ, ಒಂದು ಬಿಲ್ಡರು ಇವತ್ತು ನೀವು ಒಂದು ಜನರಲ್ ಹೇಳುತ್ತೆ 10 ರೂಪಾಯಿ ಹಾಕಿದರೆ ಒಂದು 1000 ರೂಪಾಯಿವರೆಗೂ ಲಾಭ ತೊಗೊತಾರೆ. ತುಂಬ ಒಳ್ಳೆ ಬಿಲ್ಡರ್ಸ್ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ. ಆ 1000 ರೂಪಾಯಿನಲ್ಲಿ ಅವರೊಂದು ಕೆಲಸ ಮಾಡಲಿ, ಒಂದು 100 ರೂಪಾಯಿಂದ 150 ರೂಪಾಯಿ ಖರ್ಚು ಮಾಡಲಿ ಬಿಡಿ,
ಹ್ಮ್ ಗೊತ್ತಾಯ್ತು.
ಅಷ್ಟೇ. ಅದು ನಾವೇನೋ ಅವ್ರನ್ನೇನು ಜಾಸ್ತಿ ಅವ್ರನ್ನೇನು ನಾವು ತಗೊತಾ ಇಲ್ಲ.
ಹ್ಮ್ ಹ್ಮ್
ಆ ಖರ್ಚು ಮಾಡಲಿಕ್ಕೆ ಒಬ್ಬ ಅದಕ್ಕೆ ಆದಂಥ ಒಂದು ಸಪ್ರೇಟ್ ಸೆಗ್ಮೆಂಟ್, ಓಕೆ, ಸಂತೋಷ್ ಹೆಗಡೆ ಅಂತವ್ರನ್ನ ಅಂಥವ್ರನ್ನ ಇಡ್ಬೇಕು.
ಹ್ಮ್
ಮತ್ತೆ ಅದು ಹೇಳ್ತೀನಿ ಕೇಳ್ರಿ, ಮತ್ತೆ ನೀವು ಬೇರೆಯವ್ರನ್ನ ಇಟ್ರಿ ಅಂತಂದರೆ ಅಲ್ಲಿ ಇನ್ನೊಂದೇನೋ ಆಗುತ್ತೆ.
ಹೌದೌದೌದು ಹೌದು ಹೌದು ಹೌದು
ಓಕೆ, ಅದು ಕುಬೇರನಿಂದ ಇಂದ್ರನಿಂದ ಏನೋ ಬೆಲ್ಲ ಬರುತ್ತಂತೆ, ಅದು ಕೆಳಗೆ ಬರೋದಕ್ಕೆ ಬೆಲ್ಲದ ಪೀಸ್ 1 kg ಇರೋದು ಇಷ್ಟ ಆಗಿರುತ್ತೆ, ನಮಗೆ ಅದು ಬೇಕಾಗಿಲ್ಲ.
ಹೌದು. ಹ್ಮ್
ಓಕೆ, ಅಂತ ಸಂತೋಷ್ ಹೆಗಡೆ ಅಂತ ಒಂದು ಮಹನೀಯ ವ್ಯಕ್ತಿಗಳನ್ನು ಅದಕ್ಕೊಂದು ಸಪ್ರೇಟ್ ಇದನ್ನು ಮಾಡಿ, ಕ್ಯಾಬಿನೆಟ್ ಥರ ಅದಕ್ಕೊಂದು ಗ್ರೂಪ್ ಮಾಡಿ, ಅಲ್ಲಿ ಅವರನ್ನು ಓಕೆ ಇಂಥ ದುಡ್ಡು ಬಂದಿದೆ, ಇದು ಈ ಪರ್ಪಸ್ಸಿಗೆ ಮಾತ್ರ ಯೂಸ್ ಆಗಬೇಕು.
ಹ್ಮ್ ಹ್ಮ್ ಹ್ಮ್.
ಓಕೆ, ಯಾವ ಕೆರೆಯಲ್ಲಿಲ್ಲ, ಓಕೆ, ಈಗ ಇದು problem ಏನಿದೆ, ನೀರು ಹರಿದು ಬರೋಕ್ಕೆ ಏನೇನು problem ಇದೆ, ಚಾನಲ್ problem ಇದೆಯಾ, ಚಾನಲ್ ಅಗಲ ಮಾಡಬೇಕಾ, ಮಾಡೋಣ. ನೀವು ನೋಡ್ತೀರಾ ಎಷ್ಟು ಚಾನಲ್ ಅಗಲ ಅಂತ ಹೇಳಿ ಕೊಡ್ತಾರೆ JCB ಎಲ್ಲ ಇದು ಮಾಡಲಿಕ್ಕೆ. ಸುಮ್ಮನೆ ಕಾಟಾಚಾರಕ್ಕೆ ಒಂದೆರಡು ಅಗದ್ಬಿಟ್ಟು ತೋರಿಸ್ಬೋದು, ಬಿಲ್ ಹಾಕ್ತಾರೆ ನೀಟಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.